ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕನೇ ತರಗತಿ ಪಾಠ ವೀರಮಾತೆ ಜೀಜಾಬಾಯಿ. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ತಾಯಿಗೆ ಮಗನು ಏನೆಂದು ಕೇಳಿದನು? ತಾಯಿಗೆ ಮಗನು, ಅಮ್ಮ ನನ್ನನ್ನು ಕರೆಸಿದೆ ಕಾರಣವೇನು? ಅಮ್ಮ ನನ್ನನ್ನು ಕರೆಸಿದೆ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಬಾಲಕ. ಮಗ ತಾಯಿನ, ಅಮ್ಮ ನನ್ನನ್ನು ಕರೆಸಿದೆ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದನು ಬಾಲಕ. ಕೊಂಡಾಣ ದುರ್ಗ ಯಾರ ವಶದಲ್ಲಿತ್ತು? ಕೊಂಡಾಣ ದುರ್ಗ ಮೊಘಲರ ವಶದಲ್ಲಿದೆ. ಜೀಜಾಬಾಯಿ ತಂದೆ ಹೆಸರೇನು? ಜೀಜಾಬಾಯಿಯ ತಂದೆ ಹೆಸರು ಲಕೋಜಿ ಜೌ ಜೌದವರಾವ್. ಲಕೋಜಿ ಔದವ ಜೌದವರಾವ್. ಶಿವಾಜಿಯ ಗುರುವಿನ ಹೆಸರೇನು? ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವರಾಯ. ದಾದಾಜಿ ಕೊಂಡದೇವ. ಕೊಟ್ಟಿರೋ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳ ಬರೆಯಿರಿ. ಈ ಥರ ಕೊಟ್ಟಿರೋ ಪದಗಳಿವೆ. ಇನ್ನು ಛತ್ರಪತಿ ಶಿವಾಜಿ ತಾಯಿ ಹೆಸರೇನೆಂದರೆ ಜಿ ಜೀಜಾಬಾಯಿ. ಛತ್ರಪತಿ ಶಿವಾಜಿ ತಾಯಿ ಹೆಸರೇನು? ಜೀಜಾಬಾಯಿ. ಜೀಜಾಬಾಯಿ ಡ್ಯಾಶ್ ಅಂದರೆ ಶಹಾಜಿ ಎಂಬುವ ಎಂಬುವನನ್ನು ವಿವಾಹವಾದಳು. ಜೀಜಾಬಾಯಿ ಶಹಾಜಿ ಎಂಬುವನನ್ನು ವಿವಾಹವಾದಳು. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಮಹಾಭಾರತ ಮತ್ತು ರಾಮಾಯಣ ಕಥೆಗಳನ್ನು ಹೇಳುತ್ತಿದ್ದರು. ಪ್ರತಿನಿತ್ಯ ಮಹಾಭಾರತ ಮತ್ತು ರಾಮಾಯಣ ಕಥೆಗಳನ್ನು ಹೇಳುತ್ತಿದ್ದರು. ನೆಕ್ಸ್ಟ್, ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ ದಲ್ಲಿ ನಡೆಯಿತು. ರಾಯಗಢದಲ್ಲಿ ನಡೆಯಿತು. ಇನ್ನಿನ ಕೊಟ್ಟಿರೋ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೀರಿ. ಧೈರ್ಯ ಅಧೈರ್ಯ, ಜಯ ಅಜಯ, ಗೌರವ ಅಗೌರವ, ನೀತಿ ಅನೀತಿ. ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳು ಬರೀರಿ. ಸಾಗರ ಅಂದರೆ ಸಮುದ್ರ ಕಡಲು, ಪುತ್ರ ಅಂದರೆ ಮಗ ತನುಜ, ರಾಜ ಅಂದರೆ ದೊರೆ ಅರಸ, ಯುದ್ಧ ಅಂದರೆ ಕದನ ಹೋರಾಟ. ಇನ್ನು ಕೊಟ್ಟಿರುವ ಪದ ಬಿಡಿಸಿ ಸ್ವಂತ ವಾಕ್ಯದಲ್ಲಿ ಬರೀರಿ. ಬಹುಮಾನ, ನನಗೆ ಶಾಲೆಯಲ್ಲಿ ಪ್ರಥಮ ಬಹುಮಾನ ಕೊಟ್ಟರು. ಉದ್ಯೋಗ, ನನ್ನ ಅಜ್ಜ ಕೃಷಿ ಉದ್ಯೋಗ ಮಾಡುತ್ತಿದ್ದರು. ಗುಲಾಮಗಿರಿ, ಭಾರತ ದೇಶದಲ್ಲಿ ಉದ್ಯೋಗಕ್ಕಾಗಿ ಅಲೆದಾಡುವ ಹೆಚ್ಚು ಜನರಿದ್ದಾರೆ. ವೈಭವ, ನಮ್ಮ ಊರಿನಲ್ಲಿ ಜಾತ್ರೆಯನ್ನು ವೈಭವದಿಂದ ಮಾಡುತ್ತಾರೆ. ಆಶೀರ್ವಾದ, ನನಗೆ ನನ್ನ ಮಾವ ಅತ್ತೆ ಆಶೀರ್ವಾದ ಮಾಡಿದರು. ಕೊಟ್ಟಿರೋ ಮಾತನ್ನು ಯಾರು ಯಾರಿಗೆ ಹೇಳಿದರು?
ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು? ಶಿವಾಜಿ ಹೇಳಿದನು. ಯಾರಿಗೆ? ಜೀಜಾಬಾಯಿಗೆ ಹೇಳಿದನು. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು? ಜೀಜಾಬಾಯಿಗೆ ಹೇಳಿದನು. ಯಾರಿಗೆ? ಶಿವಾಜಿ ಹೇಳಿದನು. ಪದಗಳನ್ನು ಸರಿ ಜೋಡಿಸಿ ವಾಕ್ಯ ರಚಿಸಿ ಬರೀರಿ. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಉತ್ತರ: ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ. ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಶಿವಾಜಿಯು ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಇನ್ನು ಭಾಷಾ ಚಟುವಟಿಕೆ. ಮಾದರಿಯಂತೆ ಸೂಚಿಸಿರುವ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಬರು ಪ್ಲಸ್ ಅಂತೆ ಬರುವಂತೆ, ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಬರು ಪ್ಲಸ್ ಅಂತೆ ಬರುವಂತೆ. ಈ ಥರ ಮಾದರಿನ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾನು ಕೂಡ ಬರೆದಿದ್ದೀನಿ. ಇನ್ನು ಮ ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಹರಕೆ ಬಾಯಾರಿಕೆ. ಕೊಟ್ಟಿರೋ ಪದಗಳನ್ನು ಗಮನಿಸಿ ಓದಿ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಆವರಣದಲ್ಲಿರುವಂಥ ಪದಗಳಿವು. ಇನ್ನು ತಾಳಿದವನು ಬಾಳಿಯಾನು, ಕೈ ಕೆಸರಾದರೆ ಬಾಯಿ ಮೊಸರು, ಮಾತು ಬೆಳ್ಳಿ ಮೌನ ಬಂಗಾರ, ಮನೆಗೆ ಮಾರಿ ಪರರಿಗೆ ಉಪಕಾರಿ. ನೀನು ಜೀಜಾಬಾಯಿ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ನಾನು ಜೀಜಾಬಾಯಿಯ ಒಳ್ಳೆತನವನ್ನು ಇಷ್ಟಪಡುವೆ, ಏಕೆಂದರೆ ಅವರು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದರು ಮತ್ತು ಅವರು ತುಂಬ ಒಳ್ಳೆಯವರಾಗಿದ್ದರು. ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ನನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ, ಜೀಜಾಬಾಯಿ. ಇವರು ನನಗೆ ಗೊತ್ತಿರುವ ವೀರ ಮಹಿಳೆಯರು. ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಅಮ್ಮ, ಇವತ್ತು ಶನಿವಾರ, ಬೇಗನೆ ಶಾಲೆಗೆ ಹೊರಡಲು ಸಿದ್ಧನಾಗಬೇಕು. ಈಗ ನಾನು ಹಲ್ಲುಜ್ಜುವೆನು, ಟಿಫಿನ್ ಮಾಡು ಅಮ್ಮ. ಮಗಳು ಹೇಳ್ತಾಳೆ ಅಮ್ಮನಿಗೆ. ಅಮ್ಮ, ಆಯಿತು ಹೋಗು, ಬೇಗನೆ ಬಾ, ಟಿಫಿನ್ ಮಾಡಿ ಇಡುವೆ. ಮಗಳು, ಅಮ್ಮ ಟಿಫಿನ್ ಆಯ್ತಾ? ನಾನು ಸ್ನಾನ ಮಾಡಿ ಬಂದೆನು, ಅಮ್ಮ ಟಿಫಿನ್ ಕೊಡು ಅಂತ ಹೇಳ್ತಾರೆ. ಅಮ್ಮ, ಹಾ ಹಿಡಿ ತಿನ್ನು ಮತ್ತು ನಿನ್ನ ಟಿಫಿನ್ ಬಾಕ್ಸ್ನಲ್ಲಿ ಕೇಸರಿ ಬಾತ್ ಹಾಕಿ ಟೇಬಲ್ ಮೇಲೆ ಇಡುವೆ. ಇಲ್ಲಿಗೆ ಇವತ್ತಿನ ಅಮ್ಮ ನಾನು ಈಗ ಶಾಲೆಗೆ ಹೋಗಿ ಬರುವೆ. ಆಮೇಲೆ ಅಮ್ಮ, ಶಾಲೆ ಬಿಟ್ಟ ತಕ್ಷಣ ಬೇಗ ಮನೆಗೆ ಬಾ, ಸಾಯಂಕಾಲ ಮಾರುಕಟ್ಟೆ ಮಾರುಕಟ್ಟೆಗೆ ಹೋಗಬೇಕು. ಆಯಿತು ಹೋಗಿ ಬಾ. ಇಲ್ಲಿಗೆ ಇವತ್ತಿನ ಈ ಒಂದು ಬುದ್ಧಿವಂತ ರಾಮಕೃಷ್ಣ ಸಾರಿ ವೀರ ವೀರಮಾತೆ ಜೀಜಾಬಾಯಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.